ನಮಸ್ತೆ ಮಕ್ಕಳೇ, ನನ್ನ R K media ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಅಲಂಕಾರಗಳು ಅಲಂಕಾರಗಳ ಬಗ್ಗೆ ನಾವು ಈಗಾಗಲೇ ಎರಡು ಮೂರು ವಿಡಿಯೋದಲ್ಲಿ ನೋಡಿದ್ದೀವಿ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು, ಅಂದರೆ ಎಕ್ಸಾಮಲ್ಲಿ ಬಂದಿರತಕ್ಕಂಥ ಉದಾಹರಣೆಗಳು, ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತ್ಮೂರರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆ ಇದೆ. ಯಾವುದು? ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲು ಕೆರೆ. ನೋಡಿ, ಈ ಕ್ವಶನ್ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗಬೇಕು ಇದು ಯಾವ ಅಲಂಕಾರ. ಇಲ್ಲಿ ಸಮನ್ವಯಗೊಳಿಸಿ ಅಲಂಕಾರ ಹೆಸರಿಸಿ ಅಂತ ಹೇಳ್ತಾರೆ. ಅಲಂಕಾರವನ್ನು ಹೆಸರಿಸುವುದು, ಲಕ್ಷಣ ಮತ್ತು ಸಮನ್ವಯಗೊಳಿಸುವುದು. ಅಲಂಕಾರ ತ್ರೀ ಮಾರ್ಕ್ಸ್ ಇರುತ್ತೆ. ಇಲ್ಲಿ ಅಲಂಕಾರ ಹೇಳೋದು ಯಾವುದು ಈ ಅಲಂಕಾರ ಅಂತ ಹೇಳ್ಬೇಕು ನೀವು. ಅಲಂಕಾರದ ಹೆಸರು ಉಪಮಾ ಅಲಂಕಾರ. ಮತ್ತೆ ಲಕ್ಷಣ ಮತ್ತು ಸಮನ್ವಯಗೊಳಿಸುವುದು ಎರಡು ಮಾರ್ಕ್ಸ್ ಇರುತ್ತೆ. ಯಾ ಏನ್ ಲಕ್ಷಣ ಅಂದ್ರೆ ಉಪಮಾಲಂಕಾರ ಅಂದ್ರೆ ಏನು ಡೆಫಿನೇಷನ್ ಬರಿಬೇಕು. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಕೆ ಮಾಡುವುದು, ಇದು ಉಪಮಾಲಂಕಾರ ಅಂತ ಹೇಳ್ತೀವಿ ಅನ್ನೋದನ್ನ ನೀವಲ್ಲಿ ಸರಿಯಾಗಿ ನೀಟಾಗಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದೇನೆ ಬರಿಬೇಕು. ಮತ್ತೆ ಅದರ ಲಕ್ಷಣಗಳು ಏನೇನು ನೋಡಿ. ಉಪಮೇಯ, ಉಪಮೇಯ ಯಾವುದು ಇದರಲ್ಲಿ? ಕುಣಿಗಲ್ ಕೆರೆ. ನೋಡಿ, ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ, ಒಂದು ಮತ್ತೊಂದರಂತೆ ಇದೆ ಅಂತ ಹೋಲಿಸ್ತೀವಿ. ಹಾಗಿದ್ರೆ ಉಪಮೇಯ ಹೋಲಿಕೆ ಕುಣಿಗಲ್ ಕೆರೆ. ಏನಕ್ಕೆ ಹೋಲಿಸಿದ್ದಾರೆ? ಬಾಳೆಯ ಹಣ್ಣು ಬಾಗಿದ ರೀತಿ, ಹೌದಾ? ಉಪಮಾವಾಚಕ ಅಂತೆ. ಇಲ್ಲಿ ಕುಣಿಗಲ್ ಕೆರೆ ಎಂಬುದು ಸಮನ್ವಯ ಧರ್ಮ ಏನಾಗುತ್ತೆ ಅಂತ ಹೇಳಿದಾಗ ನೋಡಿ, ಇಲ್ಲಿ ಕುಣಿಗಲ್ ಕೆರೆ ಎಂಬ ಉಪಮೇಯವನ್ನ ಬಾಳೆಹಣ್ಣು ಎಂಬ ಉಪಮಾನದ ಮೂಲಕ ಬಾಗಿದೆ ಎಂಬ ಸಮಾನ ಧರ್ಮವನ್ನು ಹೇಳಿ ಪರಸ್ಪರ ಹೋಲಿಸಿ ವರ್ಣಿಸಿರುವುದರಿಂದ ಉಪಮಾಲಂಕಾರವಾಗಿದೆ. ನೋಡಿ, ಏನಕ್ಕೆ ಸಮಾನ ಧರ್ಮ ಇದೆ? ಒಂದನ್ನ ಮತ್ತೊಂದಕ್ಕೆ ಹೋಲಿಸಿರುವುದು. ಬಾಳೆಹಣ್ಣಿಗೆ ಕುಣಿಗಲ್ ಕೆರೆನ ಹೋಲಿಸಿದ್ದಾರೆ. ಅರ್ಥ ಆಯ್ತಲ್ಲ? ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ, ಇದು ಉಪಮಾಲಂಕಾರ. ಹೀಗೆ ನಾವು ಉದಾಹರಣೆಗಳನ್ನು ನೋಡ್ತಾ ಹೋದಾಗೆ ನಿಮಗೆ ಎರಡು ವರ್ಷದ ಪತ್ರಿಕೆಯಲ್ಲಿ ಇದೇ ಬಂದಿದೆ, ಇದೇ ಬರುತ್ತೆ ಅಂತಲ್ಲ, ನೀವು ನೋಡಿದಾಗ ಹೇಗಿದೆ ಹೋಲಿಕೆ ಅಂತ ಬಂದಾಗ ಅಲ್ಲಿ ಉಪಮಾಲಂಕಾರ ಅನ್ನೋದನ್ನು ನೀವು ನೋಡ್ಕೋಬೇಕು. ಸೊ ಹಾಗಾಗಿ ಉಪಮಾಲಂಕಾರ, ರೂಪಕಾಲಂಕಾರ ಮತ್ತು ನೀವು ಇವುಗಳ ಕಡೆ ಗಮನ ಕೊಟ್ಟಾಗ ಉದಾಹರಣೆ ಸಮೇತ ನೀಟಾಗಿ ಈ ರೀತಿ ಅಲಂಕಾರ, ಲಕ್ಷಣ ಸಮನ್ವಯಗೊಳಿಸಿದ್ರೆ ನಿಮಗೆ ಮೂರು ಮಾರ್ಕ್ಸು ಪಾಕೆಟಲ್ಲಿ ಬಂದು ಬೀಳುತ್ತೆ. ಓಕೆನಾ? ಸರಿ, ಹಾಗಿದ್ರೆ ಇನ್ನೊಂದು ಉದಾಹರಣೆನ ನೋಡೋಣ. ಎರಡನೇ ಉದಾಹರಣೆ, ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಇದು ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದೆ, ಮತ್ತು ನಾನು ಅಲಂಕಾರಗಳನ್ನ ಹೇಳುವಾಗ ಕೂಡ ನಿಮಗೆ ಈ ಉದಾಹರಣೆಯನ್ನು ವಿವರಿಸಿದ್ದೀನಿ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕಂಡುಬರುತ್ತೆ. ಇಲ್ಲಿ ನೀವು ಯಾವ ರೀತಿ ಒಂದು ಸಮನ್ವಯನಗೊಳಿಸ್ಬೇಕು, ಅಲಂಕಾರವನ್ನು ಹೆಸರಿಸೋದು, ಲಕ್ಷಣ ಮತ್ತು ಸಮನ್ವಯಗೊಳಿಸುವುದು ಅಂತ ನಾನು ಹೇಳಿದೆ. ಸೊ ಹಾಗೇನಿದು ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ ಬಂದು ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದು. ಇದು ತುಂಬ ಮುಖ್ಯ ಆಗುತ್ತೆ, ನೀವು ಇದನ್ನು ಬರೀಲೇಬೇಕು. ಆಮೇಲೆ ಉಪಮೇಯ ಮಗುವಿನ ಮುಖ, ಉಪಮಾನ ಚಂದ್ರ, ಉಪಮಾವಾಚಕ ಅಂತೆ. ಇಲ್ಲಿ ಸಮಾನ ಧರ್ಮ ಮನೋಹರತೆ ಯಾವುದಕ್ಕೆ ಹೋಲಿಸಿದೆ? ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಚಂದ್ರನಂತೆ ಮನೋಹರವಾಗಿದೆ ಅನ್ನೋದು, ಮನೋಹರ ಅನ್ನೋದು ಇಲ್ಲಿ ಸಮಾನ ಧರ್ಮ. ಸಮನ್ವಯಗೊಳಿಸೋದು ಅಂದರೆ ಇದನ್ನೆಲ್ಲ ಸೇರಿಸಿ ಒಂದು ರೀತಿಯ ವಾಕ್ಯಗಳನ್ನು ನೀಟಾಗಿ ಸಮನ್ವಯಗೊಳಿಸಿ ಬರಿಬೇಕು. ಇಲ್ಲಿ ಮಗುವಿನ ಮುಖ ಎಂಬ ಉಪಮೇಯವನ್ನು ಚಂದ್ರ ಎಂಬ ಉಪಮಾನದ ಮೂಲಕ, ಮನೋಹರತೆ ಎಂಬ ಸಮಾನ ಧರ್ಮವನ್ನು ಅಂತೆ ಎಂಬ ಉಪಮಾವಾಚಕದ ಮೂಲಕ ಪರಸ್ಪರ ವರ್ಣಿಸಿ ಹೋಲಿಸಿದೆ. ನೋಡಿ, ಇಷ್ಟು ನೀಟಾಗಿ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ನೀಟಾಗಿ ಬರೆದ್ರಿ ಅಂದರೆ ನಿಮಗೆ ಮೂರು ಮಾರ್ಕ್ಸು ಆರಾಮಾಗಿ ಸಿಗುತ್ತೆ ಮಕ್ಕಳೇ. ಸೊ ಹಾಗಾಗಿ ನೀವು ಇನ್ನೂ ಅನೇಕ ಉದಾಹರಣೆಗಳನ್ನು ಬರೆದು ಓದಿದರೆ ನಿಮಗೆ ಖಂಡಿತ ಮಾರ್ಕ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕನ್ನಡ ಟಫ್ ಅಂತ ಅಂದ್ಕೊಳ್ಳೇಬೇಡಿ, ಕನ್ನಡದಷ್ಟು ಸುಲಭ ಇನ್ಯಾವುದೂ ಇಲ್ಲ. ಸೊ ಚೆನ್ನಾಗಿ ಓದಿ, ಆಲ್ the best ಮಕ್ಕಳೇ.
ಹಾಗೆ ಈ ವಿಡಿಯೋ ಲೈಕ್ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.